ಸಿಂಧನೂರು ತಾಲೂಕಿನ ಸರ್ಕಾರಿ ಮಹಾವಿದ್ಯಾಲಯದ ಮೈದಾನದಲ್ಲಿ ನಡೆದ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ರಾಯಚೂರು ಹಾಗೂ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ತಿಮ್ಮಾಪುರ ಏತ ನೀರಾವರಿ ಯೋಜನೆ ಲೋಕಾರ್ಪಣೆ, ಮಹಾವಿದ್ಯಾಲಯದ ಐವತ್ತರ ಸುವರ್ಣ ಮಹೋತ್ಸವ, ಜಲಜೀವನ್ ಮಿಷನ್ ಶಂಕುಸ್ಥಾಪನೆ, ಐವತ್ತರ ಕನ್ನಡ ಸಂಭ್ರಮ, ಕನ್ನಡ ರಥ ಚಾಲನೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಂದ ನೆರವೇರಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ದೇಶದ ಪ್ರಧಾನಮಂತ್ರಿಗಳು ಗ್ಯಾರಂಟಿಗಳಿಂದ ರಾಜ್ಯ ದಿವಾಳಿ ಆಗ್ತಿದೆ ಅಂತ ಹೇಳಿದ್ರು. ಗ್ಯಾರಂಟಿಗಳಿಂದ ಸುಭದ್ರವಾಗಿದೆ ಅನ್ನೋದಕ್ಕೆ ಸಿಂಧನೂರಿನಲ್ಲಿ ನಡೆದ ಅನೇಕ ಇಲಾಖೆಗಳ ಈ ಯೋಜನೆಗಳೇ ಸಾಕ್ಷಿ. ದಿವಾಳಿಯಾಗಿದ್ರೆ ಈ ಯೋಜನೆಗಳು ಅನುಷ್ಠಾನಗೊಳ್ತಿರ್ಲಿಲ್ಲ. ಪ್ರಧಾನಮಂತ್ರಿಗಳೇ, ರಾಜ್ಯ ದಿವಾಳಿಯಾಗಿಲ್ಲ, ಗ್ಯಾರಂಟಿಗಳಿಂದ ರಾಜ್ಯ ಸುಭದ್ರವಾಗಿದೆ. ಸುಳ್ಳು ಹೇಳ್ತಿರುವ ಬಿಜೆಪಿಯವರಿಗೆ ಹೇಳಿ ರಾಜ್ಯ ಸುಭದ್ರವಾಗಿದೆ ಅಂತ ಹೇಳಿದ್ರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮಾತನಾಡಿ, ಐದು ಬೆರಳು ಸೇರಿ ಒಂದು ಮುಷ್ಟಿ ಆಗುತ್ತೆ, ಒಂದು ಕೈ ಗಟ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಈಗ ಕೈ ಗಟ್ಟಿಯಾಯಿತು, ಅರಳಿದ ಕಮಲ ಉದುರಿ ಹೋಯಿತು, ಗ್ಯಾರಂಟಿಗಳಿಂದ ತೆನೆ ಎಸೆದು ಮಹಿಳೆ ಹೋದ್ಲು ಅಂತ ಹೇಳಿದ್ರು. ತುಂಗಭದ್ರಾ ಅಚ್ಚುಕಟ್ಟು ವ್ಯಾಪ್ತಿಯ ರೈತರು ಎದುರಿಸುತ್ತಿರುವ ನೀರಿನ ಸಮಸ್ಯೆ ನಿವಾರಣೆಗೆ ನವಲಿ ಬಳಿ ಸಮಾನಾಂತರ ಜಲಾಶಯ ನಿರ್ಮಾಣ ಮಾಡಲು ಸಿದ್ಧತೆಯಲ್ಲಿದ್ದೇವೆ. ಶೀಘ್ರದಲ್ಲಿಯೇ ಚರ್ಚಿಸಿ ತೀರ್ಮಾನ ಕೈಗೊಳ್ಳಲಾಗುವುದು. ನಮ್ಮ ಸರ್ಕಾರ ಬದ್ಧವಾಗಿದೆ, ನಿಮ್ಮ ಬದುಕಿನಲ್ಲಿ ಬದಲಾವಣೆ ತರಲು ನಾವು ತಯಾರಿದ್ದೇವೆ ಅಂತ ಹೇಳಿದ್ರು. ಇನ್ನು ಸಿಂಧನೂರು ಶಾಸಕ ಹಂಪನಗೌಡ ಬದಾರ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಕಾರ್ಯಕ್ರಮದ ನೇತೃತ್ವದಲ್ಲಿ ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ರು. ವೇದಿಕೆ ಮೇಲೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಚಿವರಾದ M C Sudhakar, N S Bosaraj, doctor Sharanu Prakash Patil, ಜಿಲ್ಲೆಯ ಶಾಸಕರಾದ ಹಂಪಯ್ಯ ನಾಯಕ್, ಬಸನಗೌಡ ತುರ್ವಿಹಾಳ, ಬಸನಗೌಡ ದದ್ದಲ್, ಬಿಎಂ ನಾಗರಾಜ್, ಮಾಜಿ ಸಚಿವ ಅಮರೇಗೌಡ ಬಯ್ಯಾಪುರ ಹಾಗೂ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗಿಯಾಗಿದ್ದರು. ಎಂಕೋಬ ನಾಯಕ ಭೂತಲದಿನ್ನಿ, N K S T V four, Sindhanur.
ಈ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಕ್ ಸಾಧ್ಯ ಇಲ್ಲ. ಯಾರು ಹೇಳಿದ್ರು ಮಿಸ್ಟರ್ ನರೇಂದ್ರ ಮೋದಿ ಅವ್ರು ಹೇಳಿದ್ರು, ಒಂದು ವೇಳೆ ಮಾಡಿಬಿಟ್ರೆ ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ. ಈಗ ಏನಾಗ್ಬಿಟ್ಟಿದೆ ಅವರಿಗೆ, ನಾವು ಮಾಡ್ಬಿಟ್ಟು ದಿವಾಳಿನೂ ಆಗಿಲ್ಲ, ರಾಜ್ಯ ನುಂಗಲಾರದ ತುತ್ತಾಗಿದೆ ಬಿಜೆಪಿಯವರು. ಗೊತ್ತಾಯ್ತಲ್ಲ ಏನಾಗಿದೆ? ನುಂಗಲಾರದ ತುತ್ತು. ಏನಂತ ಹೇಳ್ತಾರೆ ಈಗ? None other than Prime Minister of the country ಅವ್ರು ಹೇಳಿದ್ರು, ಜಾರಿ ಮಾಡಕ್ ಸಾಧ್ಯ ಇಲ್ಲ, ಒಂದು ವೇಳೆ ಮಾಡಿದ್ರೆ ಆರ್ಥಿಕವಾಗಿ ದಿವಾಳಿ ಆಗ್ತದೆ. ನಾವು ಏಳು ತಿಂಗಳೊಳಗಡೆ ಐದು ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡಿದ್ದೀವಿ. ರಾಜ್ಯ ಆರ್ಥಿಕವಾಗಿ ಸುಭದ್ರವಾಗಿದೆ. ರಾಜ್ಯ ಸುಭದ್ರ ಆಗದೆ ಹೋದ್ರೆ ಇಷ್ಟೊಂದು ಆ, ಉದ್ಘಾಟನೆ, ಶಂಕುಸ್ಥಾಪನೆ ಮಾಡೋಕ್ಕಾಗಿತ್ತಾ? ಹ್ಮ್ ಏನಪ್ಪ ಅಪ್ಪಯ್ಯ ನಾಯಕ್?
ಇಷ್ಟೊಂದು ಮಾಡೋಕ್ಕಾಗಿತ್ತ? ಸುಭದ್ರವಾಗಿ ಇಲ್ಲದೆ ಹೋಗಿದ್ರೆ ಹಂಪನಗೌಡ, ಈಗ ನೀವು ಹೇಳ್ಬೇಕು, ಜನ ಈ ಬಿಜೆಪಿ ಅವರಿಗೆ ಸುಳ್ಳು ಹೇಳ್ತಾರಲ್ಲ, ಅವ್ರಿಗೆ ಹೇಳ್ಬೇಕು, ನಾವು ಆರ್ಥಿಕವಾಗಿ ಸುಭದ್ರವಾಗಿದ್ದೀವಿ. ಬಹುಶಃ ಹೈದರಾಬಾದ್ ಕರ್ನಾಟಕದಲ್ಲಿ ಸಿಂಧನೂರಿನಲ್ಲಿ ಇಷ್ಟೊಂದು ಕಾರ್ಯಕ್ರಮ ಆಗಿದೆಯಲ್ಲ, ಏನ್ರಿ ಆರ್ಥಿಕ ದಿವಾಳಿಯಾಗಿರೋ ರಾಜ್ಯದಲ್ಲಿ ಸಾಧ್ಯನಾ? ನಾವು ಆರ್ಥಿಕವಾಗಿ ಸುಭದ್ರವಾಗಿದ್ದೇವೆ. ಮಿಸ್ಟರ್ ನರೇಂದ್ರ ಮೋದಿಜಿ, ಆರ್ಥಿಕವಾಗಿ ಸುಭದ್ರವಾಗಿದ್ದೇವೆ. ನೀವೇನು ಸುಳ್ಳು ಹೇಳಿದ್ರಿ ಅದು ಸಾಧ್ಯ ಆಗಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಅಧಿಕಾರಕ್ಕೆ ಬಂದೆ. ನಾನು ಬಂದಿದ್ದೆ ಚುನಾವಣಾ ಪೂರ್ವದಲ್ಲಿ, ಇಲ್ಲಿ ಇಲ್ಲೇನ ಸಭೆ ನಡೆದು, ಅಲ್ಲಿ ಆ ಕಡೆ ನಡೀತು, ಅಲ್ಲಿ ನಡೀತು ಪಕ್ಕದಲ್ಲಿ. ನಾನು ಹೇಳಿದ್ದೆ, ನಮ್ಗೆ ಆಶೀರ್ವಾದ ಮಾಡಿ ಅಂತ ಹೇಳಿದ್ದೆ ನಾನು ಇಲ್ಲಿ ಬಂದಿದ್ದಾಗ. ಹಂಪನಗೌಡ ಬಾದರ್ಲಿಯವರನ್ನ ಗೆಲ್ಲಿಸಿ ಅಂತ ಹೇಳಿದ್ದೆ. ನಾವು ಕೊಟ್ಟ ಮಾತಿನಂತೆ ನಡ್ಕೊಳ್ತೀವಿ, ಜನರಿಗೆ ದ್ರೋಹ ಮಾಡಲ್ಲ, ಮಾತನ್ನ ಉಳಿಸ್ಕೊಳ್ತೀವಿ ಅಂತ ಹೇಳಿದ್ದೆ. ಇವತ್ತು ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಿ ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೇವೆ. ಹೌದಾ ಅಲ್ಲ? ಶಕ್ತಿ ಯೋಜನೆ ಎಲ್ಲ ಮಹಿಳೆಯರು ಉಚಿತವಾಗಿ ಉಚಿತವಾಗಿ ನೀನು ಕಣಮ್ಮ, ಈ ಕಾಲೇಜಿನಲ್ಲಿ ಇದೆಯಾ? ಎಲ್ಲ ಮಹಿಳೆಯರು ಕೂಡ ಉಚಿತವಾಗಿ K S R T C ಬಸ್ನಲ್ಲಿ ಪ್ರಯಾಣ ಮಾಡಬಹುದು. ಗೊತ್ತಾಯ್ತಾ ತಾಯಿ? ನೀನು ಮಾಡ್ತಾ ಇದೀಯಾ? Very good. ನೀವು ಎಲ್ಲ ಹೆಣ್ಮಕ್ಳು ಮಾಡ್ತಾ ಇದ್ದೀರಾ? ಹೆಣ್ಮಕ್ಳಿಗೆ ಒಂದು ಕೋಟಿ ಹದಿನೆಂಟು ಲಕ್ಷ ಹೆಣ್ಣುಮಕ್ಕಳು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ. ಇವತ್ತಿನವರಿಗೆ ನೂರ ಇಪ್ಪತ್ತು ಕೋಟಿಗಿಂತೂ ಹೆಚ್ಚು ಜನ, ನೂರ ಇಪ್ಪತ್ತು ಕೋಟಿಗೂ ಹೆಚ್ಚು ಜನ ಹೆಣ್ಣುಮಕ್ಕಳು ಪುಕ್ಕಟಿಯಾಗಿ ಬಸ್ನಲ್ಲಿ ತಿರುಗಾಟ ಮಾಡಿದ್ದಾರೆ. ಎಷ್ಟು ಜನ? ನೂರ ಇಪ್ಪತ್ತು ಕೋಟಿಗೂ ಹೆಚ್ಚು ಜನ ಮಹಿಳೆಯರು ಫ್ರೀಯಾಗಿ ಟ್ರಾವೆಲ್ ಮಾಡಿದ್ದಾರೆ. ಎಲ್ಲ ಯುವಕರಿಗೆ, ಯುವತಿಯರಿಗೆ ಎರಡು ವರ್ಷ ಮೂರು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಭತ್ಯೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಹನ್ನೆರಡನೇ ತಾರೀಕಿನಿಂದ ಜಾರಿಗೆ ಬರ್ತದೆ. ಮುಂದಿನ ತಿಂಗಳು ಹನ್ನೆರಡನೇ ತಾರೀಕಿನಿಂದ ಶಿವಮೊಗ್ಗದಲ್ಲಿ ಅದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಈಗಾಗಲೇ ರಿಜಿಸ್ಟ್ರೇಷನ್ಗೆ ಚಾಲನೆ ಕೊಟ್ಟಿದ್ದೀವಿ. ಶರಣ್ ಪ್ರಕಾಶ್ ಪಾಟೀಲ್ ಮಂತ್ರಿಗಳು ಅದಕ್ಕೆ ಅದು ಮಾಡಿದ್ದೀವಿ. ಆಮೇಲೆ ಗೃಹಲಕ್ಷ್ಮಿ ಒಂದು ಕೋಟಿ ಹದಿನೇಳು ಲಕ್ಷ ಹದಿನೇಳು ಲಕ್ಷ ಮಹಿಳೆಯರಲ್ಲಿ ಒಂದು ಕೋಟಿ ಹದಿನಾರು ಲಕ್ಷ ಮಹಿಳೆಯರಿಗೆ ಅವರ ಅಕೌಂಟ್ಗಳಿಗೆ ಕೊಡ್ತಾ ಇದ್ದೀವಿ. ಇದರ ಮಧ್ಯವರ್ತಿಗಳು ಯಾರು ಇಲ್ಲ.